ಖಾಕಿ ಡ್ರೆಸ್ಸು ಕ್ಯಾಪ್ನ ಮಾತ್ರ ಡಿಪಾರ್ಟ್ಮೆಂಟಲ್ಲಿ ಕೊಡೋದು. ಧೈರ್ಯನೂ ಬಲನೂ ಹುಟ್ಟದಾನೇ ಬರಬೇಕು. ಹೈದರ್ ಕಡೆಯವರು ತುಪಾಕಿ ಜೊತೆ ನಿಮ್ಮನ್ನು ಹೆದರಿಸಿದಾಗ ಹೊರಗಡೆ ಅವನು ತಾನೇ ನಿಮ್ಮನ್ನು ಬಂದು ಕಾಪಾಡಿದ್ದು. ನಮಗೆ ಸರಿಯಾಗಿ ಧೈರ್ಯ ಸಾಹಸ ಇದೆ ಅಂತ ಸ್ವಯಂ ಸಂಕಲ್ಪ ಮಾಡಬೇಕು. ಹಾಗಿಲ್ಲದೆ ಇದ್ರೆ ಡಿಪಾರ್ಟ್ಮೆಂಟ್ಗೆ ಅಸಹ್ಯ.
ಧೈರ್ಯ ಅನ್ನೋದು ಗೆಲ್ಲಬೇಕು ಅನ್ನೋದು ಖಂಡಿತ ಎರಡು ಬೇರೆ ಬೇರೆ ಸರ್.
ಮೂರ್ ಹೊತ್ತು ಗಂಜಿ ತಿನ್ನೋ ಕಾಕಿ ಹಾಕೋ ನನ್ನಂತವ್ರ ಹತ್ರ ಒಂದು ಕೋಲ್ ಬಿಟ್ರೆ ಬೇರೆ ಏನ್ ಸರ್ ಇರುತ್ತೆ?
ರಿವಾಲ್ವರ್ ಜೊತೆ ಹೋಗ್ಬೇಕಲ್ವಾ?
ನಾನೊಬ್ಬ ಡೇಂಜರ್ ಆಫೀಸರ್ ಅಂತ ಹೇಳಿ 2 ತಿಂಗಳು ಹಿಂದೆ ನಿಮ್ SP ಅದನ್ನ ವಾಪಸ್ ತಗೊಂಡ್ರು.
ಮತ್ ಇವ್ರೇನ್ ಮಾಡ್ತಾರೆ? ವಿಷಯ ಗೊತ್ತಿಲ್ಲದೆ ಇವ್ರನ್ ಬೈದ್ರೆ ಏನ್ ಪ್ರಯೋಜನ? ಬುಲೆಟ್ ಪ್ರೂಫ್ ಹಾಕೊಂಡಿರೋಂಥ ಅಂಡರ್ಗ್ರೌಂಡ್ ಡಾನ್ ಹತ್ರ ಅಷ್ಟೊಂದು ಆಯುಧಗಳಿರುವಾಗ ಜೀವಕ್ಕೆ ಹೆದರ್ಕೊಳ್ಳುವಂಥ ಪೊಲೀಸ್ನವ್ರು ಏನ್ ಮಾಡ್ತಾರೆ? ಈ ಥರ ಮನಸಾಕ್ಷಿ ಇರೋರ್ಗೆ ಸಲ್ಯೂಟ್ ಹೊಡಿಬೇಕು. ಆದರೆ ತುಂಬಾ ಜನ ಪೊಲೀಸ್ನವರು ಹೈದರ್ಗೆ ಸಲ್ಯೂಟ್ ಹೊಡ್ಕೊಂಡು ಡೆತ್ ವಾರೆಂಟ್ ಇರೋನ್ನ ಮೆಡಿಕಲ್ ಕಾಲೇಜಲ್ಲಿ 5 ಸ್ಟಾರ್ ಹೋಟ್ಲಲ್ಲಿ ಮಲ್ಗಕ್ ಬಿಟ್ಟಿದ್ದೀರಾ. ಕೋರ್ಟಲ್ಲಿ ನೇಣು ಹಾಕ್ಬೇಕು ಅಂದಂಥ ಅಪರಾಧಿನ ಒಂದು ದಿವಸನಾದ್ರೂ ಲಾಕಪ್ಪಲ್ಲಿ ಇಡೋದಿಕ್ಕಾಯ್ತಾ? ನೇಣು ಹಾಕೋದಿಕ್ಕೂ ಮುಂಚೆ ಒಂದು ರಾತ್ರಿ ಆದ್ರೂ ಅವನನ್ನ ಸೆಲ್ಲಲ್ಲಿಡೋದಿಕ್ಕೆ ನಿಮ್ಮಿಂದ ಆಯ್ತಾ? ಆಗ್ಲಿಲ್ಲ ಅಲ್ವಾ?